ಜನವರಿ ಇಪ್ಪತ್ತೆರಡರಂದು ಕಲಬುರಗಿ ಬಂದ್ಗೆ ಕರೆ ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಜನವರಿ ಇಪ್ಪತ್ತೆರಡರಂದು ಕಲಬುರಗಿ ಬಂದ್ಗೆ ಕರೆ ನೀಡಲಾಗಿದೆ ಎಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷ ಶರಣಬಸಪ್ಪ ಮೊಮಶೆಟ್ಟ ಹೇಳಿದ್ದಾರೆ ನಗರದಲ್ಲಿಂದು ಮಾತನಾಡಿದ ಅವರು ತೊಗರಿಗೆ ಕನಿಷ್ಠ ಹನ್ನೆರಡು ಸಾವಿರದ ಐದು ನೂರು ರೂಪಾಯಿ ಬೆಂಬಲ ಬೆಲೆ ನೇಟೆ ರೋಗದಿಂದ ಹಾಳಾದ ತೊಗರಿಗೆ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ನೀಡುವುದು ಕ್ವಿಂಟಲ್ ತೊಗರಿಗೆ ಕೇಂದ್ರ ಸರ್ಕಾರ ಒಂದು ಸಾವಿರ ರೂಪಾಯಿ ಪರಿಹಾರ ನೀಡುವುದು ಸೇರಿದಂತೆ ಇನ್ನಿತರ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕಲ್ಬುರ್ಗಿ ಬಂದ್ಗೆ ಕರೆ ನೀಡಲಾಗಿದೆ ಎಂದು ಹೇಳಿದರು ಚಂದ್ರಶೇಖರ್ ಚಿತ್ತಾಪುರ್ ಸಿ ನೈನ್ ಕನ್ನಡ ಕಲಬುರಗಿ ಜಿಲ್ಲೆ ಆರ್ಥಿಕತೆಯನ್ನ ನಿರ್ಧಾರ ಆಗೋದೆ ಇಡೀ ತೊಗರಿ ಮೇಲೆ ಇಡೀ ವಿಶ್ವದಲ್ಲದೆ ಇಪ್ಪತ್ಮೂರು ಪ್ರತಿಶತ ಪ್ರೊಟೀನ್ ಹೊಂದಿರತಕ್ಕಂಥ ಕಲಬುರಗಿ ಜಿಲ್ಲೆಯ ತೊಗರಿ ಈ ತೊಗರಿಯ ನಾಡಿನಲ್ಲಿ ತೊಗರಿ ಬೆಳೆಗಾರೆ ಹುಡುಗಾಲಿರಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅತಿವೃಷ್ಟಿ ಮಳೆಯಿಂದ ಹಾನಿಯಾಗಿರ್ತಕ್ಕಂಥ ತೊಗರಿ ಇವತ್ತು ಮಂಜು ಬಿದ್ದು ಇವತ್ತು ಹೂವು ಚಳ್ಳಿ ನೆನೆಯ ಉದಿರೋಗಿ ಹಾನಿಯಾಗಿರ್ತಕ್ಕಂಥ ತೊಗರಿ ಇವತ್ತು ಅದೊಲ್ಲದಿದೆ ತೇವಾಂಶದ ಕೊರತೆಯಿಂದ ನೆಟಿರೋಗ ತೇವಾಂಶ ಕೊರತೆಯಿಂದ ಒಣಗೋಗಿರ್ತಕ್ಕಂಥ ತೊಗರಿ ಎರಡು ಲಕ್ಷ ಹೆಕ್ಟರ್ ತೊಗರಿಯನ್ನು ಹೋಗಿದೆ ಕೈಗೆ ಬಂದು ತುತ್ತಾನ ಬಾಯಿಗೆ ಬರಲಾರದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇಷ್ಟೆಲ್ಲ ಪಾರಾಗಿ ಬಂದರೂ ಕೂಡ ಮಾರುಕಟ್ಟೆಯಲ್ಲಿ ಬೆಲೆ ಇಲ್ಲದೇನೆ ರೈತರು ಕಂಗಾಲಾಗಿರ್ತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ ರೈತರು ಕಂಗಾಲಾಗಿದ್ದಾರೆ ಒಕ್ಕಲ್ ತಂದ್ಗಳಿಗೆ ಉಳಿಗಾಲಿರಲಾರಂಥ ಪರಿಸ್ಥಿತಿ ಬಂದಿದೆ ಹಾಗಾಗಿರೋದ್ರಿಂದ ಇವತ್ತು ನಾವು ಕೇಳಕ್ಕೆ ಬಯಸ್ತಿದ್ದೀವಿ ಕಲಬುರಗಿ ಜಿಲ್ಲೆಗೆ ವಿಶೇಷ ಪ್ಯಾಕೇಜ್ ಮೂವತ್ತೈದು ಕೋಟಿ ರೂಪಾಯಿ ಘೋಷಣೆ ಮಾಡಬೇಕು ಪ್ರತಿ ಕ್ವಿಂಟಲ್ ತೊಗರಿಗೆ ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆ ಎಮ್ ಎಸ್ ಪಿ ಕಾನೂನನ್ನು ಜಾರಿಗೆ ತರಬೇಕು ಕೆ ಎಂ ಎಫ್ ಮಾದರಿಯಲ್ಲಿ ತೊಗರಿ ಬೆಳೆಗಾರರನ್ನ ರಕ್ಷಣೆ ಮಾಡಬೇಕು ತೊಗರಿ ಬೋರ್ಡ್ ರೈತರ ಪಾಲಿಗೆ ಇದ್ದೂ ಇಲ್ಲದಂತಾಗಿದೆ ರೈತರ ಪಾಲಿಗೆ ತೊಗರಿ ಬೋರ್ಡನ್ನು ಸತ್ತೋಗಿದೆ ದ್ವಿದಳ ಧಾನ್ಯಗಳ ಪಲ್ಸಸ್ ಬೋರ್ಡನ್ನು ಮಾಡಿದರೆ ಆ ತೊಗರಿ ದ್ವಿದಳ ಧಾನ್ಯಗಳ ಪಲ್ಸಸ್ ಬೋರ್ಡನ್ನು ಬಲಪಡಿಸಬೇಕು ಅದಕ್ಕಣ ಮೀಸಲಿಡಬೇಕು ಒಂದು ಕ್ವಿಂಟಲ್ ತೊಗರಿಗೆ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯ ಸರ್ಕಾರ ಐದುನೂರು ರೂಪಾಯಿ ಪ್ರೋತ್ಸಾಹನ ಕೊಡಬೇಕು ಒಂದು ಕ್ವಿಂಟಲ್ ತೊಗರಿಗೆ ಕೇಂದ್ರ ಸರ್ಕಾರ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹನ ಕೊಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತದೆ ರೈತರ ಸಾಲ ಮನ್ನಾ ಮಾಡಬೇಕು ಅಂತೇಳಿ ಇವತ್ತು ಕಲಬುರಗಿ ಜಿಲ್ಲೆಗೆ ವಿಶೇಷ ಪ್ಯಾಕೇಜ್ ಮೂವತ್ತು ಹತ್ತೈದು ಕೋಟಿ ರೂಪಾಯಿ ಘೋಷಣೆ ಮಾಡಬೇಕು ತೊಗರಿ ಬೆಳೆಗಾರರ ಬಗ್ಗೆ ಯಾವುದೇ ಕಾರಣಕ್ಕೂ ಕಾಳಜಿ ತೋರಿಸ್ತಾರ್ದೇ ಇರತಕ್ಕಂಥದ್ದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನೀತಿಯನ್ನು ಖಂಡಿಸ್ತಿದ್ದೀವಿ ಕೇಂದ್ರದ ಕೃಷಿ ಮಂತ್ರಿ ಕರ್ನಾಟಕ ರಾಜ್ಯದ ಕೃಷಿ ಮಂತ್ರಿಗಳನ್ನ ಇವತ್ತು ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನು ತೊಗರಿ ಬೆಳೆಗಾರರ ನೆರವಿಗೆ ಧಾವಿಸ್ಬೇಕಂತೇಳಿ ಒತ್ತಾಯಿಸಿ ಕಲ್ಬುರ್ಗಿ ಜಿಲ್ಲೆ ಎಲ್ಲ ರೈತ ಸಂಘಟನೆಗಳು ಕಾರ್ಮಿಕ ಸಂಘಟನೆಗಳು ಯುವಜನರು ಜನರು ಜನರು ಪ್ರಗತಿಪರ ಚಿಂತಕರು ಬುದ್ಧಿಜೀವಿಗಳು ಬರಹಗಾರರು ಸಾಹಿತಿಗಳು ಎಲ್ಲರೂ ಕೂಡ ಪ್ರಗತಿಪರ ಚಿಂತಕರು ಕನ್ನಡಪರ ದಲಿತ ಸಂಘಟನೆಗಳು ಎಲ್ಲ ರೈತ ಸಂಘಟನೆಗಳು ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಒಂದುಗೂಡಿ ಇದೇ ದಿನಾಂಕ ಜನವರಿ ಇಪ್ಪತ್ತೆರಡರಂದು ಕಲ್ಬುರ್ಗಿ ತೊಗರಿಯ ನಾಡು ಬರಡಾಗಿದೆ ತೊಗರಿಯ ನಾಡಿನ ರಕ್ಷಣೆಗಾಗಿ ತೊಗರಿ ಬೆಳೆಗಾರ ರಕ್ಷಣೆಗಾಗಿ ರೈತರ ಒಕ್ಕಲುತನ ಉಳಿವಿಗಾಗಿ ಇಪ್ಪತ್ತೆರಡನೇ ತಾರೀಕು ಬಂದ್ ಕರೆ ಕೊಡಲಾಗಿದೆ ಸಂಪೂರ್ಣವಾಗಿ ಬಂದ್ ಅನ್ನ ಕರೆ ಕೊಡ್ತಾ ಇದೀವಿ ಆ ಕಾರಣಕ್ಕಾಗಿ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲರೂ ಆ ಬಂದಿಗೆ ಸಹಕರಿಸಬೇಕು ಕಲಬುರಗಿಯ ನಗರದ ಮಹಾಜನತೆ ರೈತರು ಅನ್ನದಾತ ರೈತರು ಕಾರ್ಮಿಕರೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತಕ್ಕಂಥ ಮಾತನ್ನ ಎಲ್ಲರಿಗೆ ವಿನಂತಿಯನ್ನ ಮಾಡ್ತ ಇದೀವಿ ಹಾಗಾಗಿರೋದ್ರಿಂದ ಆ ಬಂದಿಗೆ ಎಲ್ಲರೂ ಕೈ ಜೋಡಿಸಿ ಶಾಂತಿಯುತ ಬಂದನ್ನ ಸಹಕರಿಸಣ ಬಂದನ್ನ ಯಶಸ್ವಿಗೊಳಿಸಿ ಅಂತಕ್ಕಂಥ ಮಾತನ್ನು ವಿನಂತಿಯನ್ನ ಮಾಡ್ತಾ ಇದ್ದೀವಿ ಶರಣಬಸಪ್ಪ ಮಂಶೆಟ್ಟಿ ಕರ್ನಾಟಕ ಪ್ರಾಂತ ರೈತ ಸಂಘ ಜಿಲ್ಲಾಧ್ಯಕ್ಷ